ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಬಿಟ್ಟು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಏನಪ್ಪ ವಿಚಾರ ಅನ್ನೋಕ್ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ.
ಇವತ್ತು ನಾವು ಬಂದಿರೋದು ಹೋಟೆಲ್ ಅಜ್ಜಿ ಮನೆ ಹಳ್ಳಿ ಶೈಲಿ. ನೀವು ಇಲ್ಲಿ ಬಂದು ಟ್ರೈ ಮಾಡ್ಬೇಕು ಅಂದ್ರೆ ದಯವಿಟ್ಟು ನನ್ನ Savitha samaja in ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ ನಮ್ದು ಪ್ಯಾಂಡಾ ವಿತ್ ಫುಡ್ಡಿ ಅಂತ ಒಂದು ಇನ್ಸ್ಟಾಗ್ರಾಮ್ ಚಾನಲ್ ಓಪನ್ ಮಾಡಿದೀವಿ. ದಯವಿಟ್ಟು ಹೋಗಿ ನೋಡಿ, ಚೆನ್ನಾಗಿದೆ. ದಯವಿಟ್ಟು ಅಲ್ಲೂ ಫಾಲೋ ಮಾಡಿ. ಬನ್ನಿ ಈಗ ಒಳಗಡೆ ಹೋಗಿ ಏನೇನಿದೆ, ಟೇಸ್ಟ್ ಹೇಗಿದೆ, ಪ್ರೈಸ್ ಹೆಂಗಿದೆ, ಮತ್ತೆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಹೆಂಗಿದೆ ಎಲ್ಲ ನೋಡೋಣ ಬನ್ನಿ.
ಆಹಾ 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 ಆಹಾ.
ಇವಾಗ ನಾವು ನೆಕ್ಸ್ಟ್ ಬಂದು ಚಿಕನ್ ಬಿರಿಯಾನಿ ಸ್ಟಾರ್ಟರ್ಸ್ ಅಲ್ಲಿ ನಾಲ್ಕು ಸ್ಟಾರ್ಟರ್ಸ್ ತರ್ತಿದ್ದೀನಿ. Chicken sixty five, chilli chicken ಮತ್ತೆ ಲೆಮನ್ ಚಿಕನ್ ಮತ್ತೆ ಕಬಾಬ್ ಇದೆ. ಫಸ್ಟ್ ಇದನ್ನೆಲ್ಲ ಸೈಡ್ ಗಿಡಣ. ಫಸ್ಟ್ ನಾವು ಟ್ರೈ ಮಾಡ್ಬೇಕಾದ್ರೆ ಯಾವ್ದೇ ನಾನ್ ವೆಜ್ ಹೋಟ್ಲಿಗೆ ಹೋದ್ರು ಬಿರಿಯಾನಿ ಬಿರಿಯಾನಿ ಟ್ರೈ ಮಾಡ್ಬೇಕು. ಸ್ಪೂನು ನಾನು ಯೂಸ್ ಮಾಡಲ್ಲ, ಸಾರಿ. ಬನ್ನಿ ಫುಲ್ ಹಾಕೊಂಡ್ಬಿಟ್ಟು ನೋಡೋಣ. ಕ್ವಾಂಟಿಟಿ ಇಷ್ಟು ಕೊಡ್ತಾರೆ. ರೈಸ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಐದರಿಂದ ಆರು ಪೀಸ್ ಬರುತ್ತೆ ಒಂದು ಬಿರಿಯಾನಿಲಿ. ಬನ್ನಿ ಟೈಮ್ ಯಾಕೆ ವೇಸ್ಟ್ ಮಾಡೋದು, ಟೇಸ್ಟ್ ಮಾಡ್ಬಿಟ್ಟು ನೋಡೋಣ. ತುಂಬಾ ಚೆನ್ನಾಗಿದೆ. ಆಮೇಲೆ ಪೀಸಸ್ ಅಷ್ಟೇ ತುಂಬಾ ಚೆನ್ನಾಗಿ ಬೆಂದಿದೆ. ಬನ್ನಿ ಪೀಸ್ ಜೊತೆ ಒಂದು ಟ್ರೈ ಮಾಡೋಣ. ಮಸ್ಟ್ ಟ್ರೈ ಅಂತಾನೆ ಹೇಳ್ಬೋದು. ರೈಸ್ ಕ್ವಾಲಿಟಿ ತುಂಬಾ ತುಂಬಾ ಚೆನ್ನಾಗಿದೆ. ಆಮೇಲೆ ಎಲ್ಲ ಹೈಜಿನಿಕ್ ಆಗಿದೆ. ಇದಾದ್ಮೇಲೆ ಸೇರುವ ತರ ಕೊಟ್ಟಿದ್ದಾರೆ, ಸೇರುವ ಜೊತೆ ಟ್ರೈ ಮಾಡೋಣ. ಸೊ ಲೈಟ್ ಆಗಿ ಹಾಕೊಂಡು ತುಂಬಾನೇ ತುಂಬಾ ಚೆನ್ನಾಗಿದೆ ಗುರು, ಟ್ರೈ ಮಾಡ್ಬೋದು. ಅಂದ್ರೆ ನಾವು ಹಾ ಸಿರಿಮನೆ ಬೆಣ್ಣೆ ಬಿರಿಯಾನಿ ಹೋಗಿದ್ವಲ್ಲ, ಅದಕ್ಕೆ ಫೈವ್ ಸ್ಟಾರ್ ಕೊಟ್ರೆ ಇದಕ್ಕೆ ಒಂದು ಫೋರ್ ಸ್ಟಾರ್ ಕೊಡ್ಬೋದು ನನ್ನ ಪ್ರಕಾರ. ಅಷ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬನ್ನಿ ಇದಾದ್ಮೇಲೆ ಸ್ಟಾರ್ಟರ್ಸ್ ಹೋಗೋಣ. ಈಗ ನಾವು ನಾಲ್ಕು ನಾಲ್ಕು ಸ್ಟಾರ್ಟರ್ಸ್ ತರ್ಸ್ಕೊಂಡಿದೀವಿ. ಬನ್ನಿ ಒಂದೊಂದೇ ಟ್ರೈ ಮಾಡೋಣ. ಫಸ್ಟ್ ನಾನು ಬಂದು ಲೆಮನ್ ಚಿಕನ್ ಟ್ರೈ ಮಾಡ್ತಾ ಇದ್ದೀನಿ. ಆ ಹುಳಿ ಅಂಶ ಆಗ್ಲಿ ತುಂಬಾ ಅಂದ್ರೆ ತುಂಬಾ ನಿಮ್ಗೆ ಚೆನ್ನಾಗಿ ಗೊತ್ತಾಗತ್ತೆ. ಆಮೇಲೆ ಪೀಸಸ್ ಅಷ್ಟೇ, ನಾರ್ಮಲ್ ಸಾಂಬಾರ್ ಇರುತ್ತಲ್ಲ ಆ ಥರ ಅಲ್ಲ, ಒಂಚೂರು ಜ್ಯೂಸಿ ಜ್ಯೂಸಿ ಇರುತ್ತೆ. ನೋಡಿ ನೀವೇ ನೋಡ್ಬೋದಲ್ಲ, ತುಂಬಾ ಜ್ಯೂಸಿ ಜ್ಯೂಸಿ ಆಗಿರುತ್ತೆ. ತಿಂದ್ರೆ ಮಾತ್ರ ಸ್ವರ್ಗ ಆಗುತ್ತೆ, ಚೆನ್ನಾಗಿದೆ. ಹ್ಮ್ ಸೈಡ್ ಗಿಡನ. ನೆಕ್ಸ್ಟ್ ಚಿಲ್ಲಿ ಚಿಕನ್ ಇದೆ, ಬನ್ನಿ ನೋಡಿ. ಆ ಕೊಡ್ತಾರಲ್ಲ ಅದಕ್ಕೆ ಹೇಳ್ಬೇಕು, ಈ ತರ ಮಾಡಿ ಕೊಡ್ತಾರಲ್ಲ. ಬನ್ನಿ ಬೈಟ್ ತಗೊಂಡ್ಬಿಡ, ಸುಮ್ನೆ ಆಗ್ತಾ ಇದೆ. ನಾನ್ ಚಾಪ್ ಸಕ್ಕತ್ತಾಗಿದೆ. ನೀವು ಲೆಮನ್ಗೂ ಲೆಮನ್ ಚಿಕನ್ಗೂ ಚಿಲ್ಲಿ ಚಿಕನ್ ತುಂಬಾ ಅಜಗಜ ಅಂತ ಇದೆ. ಇದಾದ್ಮೇಲೆ ಪೆಪ್ಪರ್ ಚಿಕನ್ ಕೊಟ್ಟಿದ್ದಾರೆ, ಬನ್ನಿ. ಅಲ್ಲ ಅಲ್ಲ sorry sorry chicken sixty five. ಬನ್ನಿ. ಅಲ್ಟಿ ಗುರು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಕಬಾಬು ನೆಕ್ಸ್ಟ್. ಕಬಾಬ್ ಮೇಲೆ ಹಂಗೆ ನಿಂಬೆಹಣ್ಣು ಹಿಂಡ್ಕೊಂಡು ಹಿಡ್ಕೊಂಡು ನಿಂಬೆಹಣ್ಣು ಹಿಡ್ಕೊಂಡು ಕಬಾಬು ಚೆನ್ನಾಗಿದೆ ಅಂತ ಹೇಳ್ತಾರೆ, ಮೈಲ್ಡ್ ಆಗಿ ಸಖತ್ತಾಗಿದೆ. ಇವ್ರು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಏನಂದ್ರೆ ಏನು ಯೂಸ್ ಮಾಡಲ್ಲ, ಅಂದ್ರೆ ನಿಮ್ಗೆ ಜಾಸ್ತಿ ಸೋಡಾ ಆಗ್ಲಿ ಟೇಸ್ಟಿಂಗ್ ಪೌಡರ್ ಆಗ್ಲಿ ಇವ್ರೇನು ಯೂಸ್ ಮಾಡಲ್ಲ. ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಐಟಮ್ ಬನ್ನಿ.
ಇವಾಗ ನಾವು ನೆಕ್ಸ್ಟ್ ಬಂದು ಎಗ್ ಬಿರಿಯಾನಿ ತಗೊಂಡಿದೀವಿ. ಬನ್ನಿ ಟೇಸ್ಟ್ ಮಾಡೋಣ, ಹೇಗಿದೆ ನೋಡೋಣ. ಆಲ್ಮೋಸ್ಟ್ ನೀವೇ ನೋಡ್ಬೋದು, ಒಂದ್ ಎರಡು ಎಗ್ ಮೊಟ್ಟೆ ಹಾಕಿದ್ರೆ ಮೇಲೆ. ಅಂದ್ರೆ ಡೆಕೋರೇಷನ್ ಮಾತ್ರ ಸೂಪರ್ ಸೂಪರ್ ಆಗಿದೆ. ಬನ್ನಿ, ಅವಲ್ಲಿ ಬಿರಿಯಾನಿ ರೈಸ್ ತರನೇ ಇರುತ್ತಾ ಇಲ್ಲ ಬೇರೆ ತರ ಇರುತ್ತಾ ಟೇಸ್ಟ್ ಮಾಡೋಣ. ಸೆಂಟ್ ಸೆಂಟರ್ ಅಲ್ಲಿ ನಿಮ್ಗೆ ಚಿಕನ್ ಕೂಡ ಸಿಗುತ್ತೆ ಇದರಲ್ಲಿ. ಬನ್ನಿ ಟೇಸ್ಟ್ ಮಾಡೋಣ. ನೀವು ನೋಡ್ಬೋದು ನೋಡಿ, ಇಲ್ಲಿ ಚಿಕನ್ ಪೀಸ್ ಕೂಡ ಸಿಗುತ್ತೆ. ಬನ್ನಿ ಬರೀ ದೋಸೆ ಟ್ರೈ ಮಾಡೋಣ, ಆಮೇಲೆ ಎಗ್ ಟ್ರೈ ಮಾಡೋಣ. ಇದರಲ್ಲಿ ಆ ಏಲಕ್ಕಿ ಫ್ಲೇವರ್ ಇದೆಯಲ್ಲ, ಯಥೇಚ್ಛವಾಗಿ ಬರುತ್ತೆ, ಚೆನ್ನಾಗಿದೆ. ಇವಾಗ ಮೊಟ್ಟೆ ದೋಸೆ ತಿಂತಾ ಇದ್ದೀನಿ, ಬನ್ನಿ. ತುಂಬಾ ಚೆನ್ನಾಗಿದೆ ಗುರು. ಅಂದ್ರೆ ಚಿಕನ್ ರೈಸ್ಗಿಂತ ಡಿಫ್ರೆಂಟ್ ಆಗಿದೆ. ಏಲಕ್ಕಿ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಫ್ಲೇವರ್. ಬನ್ನಿ ಇದೊಂದು ತಿನ್ಬಿಟ್ಟು ನೆಕ್ಸ್ಟ್ ಐಟಮ್ ಹೋಗೋಣ. ಈಗ ನಾವು ನೆಕ್ಸ್ಟ್ ಬಂದು ಅಜ್ಜಿ ಮನೆ ಸ್ಪೆಷಲ್, ಹೋಟೆಲ್ನ ಸ್ಪೆಷಲ್ ತಿಂತಾ ಇದ್ದೀವಿ. ಬನ್ನಿ. ಅಲ್ಟಿಗೆ ಅಲ್ಟಿ ಕೊಡ್ಬೋದು ಗುರು, ನಿಜ ಸಕ್ಕತ್ತಾಗಿದೆ. ಹ್ಮ್ ತುಂಬಾ ಚೆನ್ನಾಗಿದೆ ಮಾತ್ರ. ಅಜ್ಜಿ ಮನೆ ಸ್ಪೆಷಲ್ ಅಂದ್ರೆ ಇದೇ ಇರ್ಬೇಕು, ಚೆನ್ನಾಗಿದೆ. ಚಿಕನ್ ಲಾಲಿಪಾಪ್ ಇರುತ್ತೆ, ಖಾರ ಹುಳಿ ಉಪ್ಪು ಸಕ್ಕತ್ತಾಗಿದೆ ಗುರು. ಬನ್ನಿ ಇದೊಂದು ತಿನ್ಬಿಟ್ಟು ಬೇರೆದ್ಕ್ ಹೋಗೋಣ. ಈಗ ನಾವು ಬಂದು ತಗೊಂಡಿರೋದು ಚಿಕನ್ ಮೀಲ್ ತಗೊಂಡಿದೀವಿ. ಇದರಲ್ಲಿ ಏನೇ ಸಿಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ರೋಟಿ ಸಿಗುತ್ತೆ, ರೋಟಿ ಜೊತೆ ರಸಂ, ಚಿಕನ್ ಸಾಂಬಾರ್, ಚಿಕನ್ ಗೊಜ್ಜು, ಬಿರಿಯಾನಿ ರೈಸು, ಒಂದ್ ಎಗ್ಗು, ಮಜ್ಜಿಗೆ, ಮತ್ತೆ ಟೂ ಪೀಸ್ ಕಬಾಬು, ಒಂದ್ ಫುಲ್ ರೈಸ್ ಕೊಡ್ತಾರೆ. ಬನ್ನಿ ಫಸ್ಟು ರೋಟಿ ಹೆಂಗಿದೆ ಅಂದ್ರೆ ಟೇಸ್ಟ್ ಮಾಡ್ಬಿಟ್ಟು ನೋಡೋಣ ಬನ್ನಿ. ಸಾಫ್ಟ್ ಆಗಿದೆ ಮಾತ್ರ. ಇದನ್ನ ನಾವ್ ಯಾವ್ದ್ರಲ್ಲಿ ಟ್ರೈ ಮಾಡೋಣ? ಚಿಕನ್ ಗೊಜ್ಜಲ್ಲಿ ಟ್ರೈ ಮಾಡೋಣ ಬನ್ನಿ. ಬರೀ ಚಿಕನ್ ಗೊಜ್ಜೆ ತಗೊಂಡಿದೀನಿ, ಆ ಟೇಸ್ಟ್ ಮಾಡಿಲ್ಲ ಆಕ್ಚುಲಿ. ಬನ್ನಿ, ಸಖತ್ತಾಗಿದೆ. ಅದಾದ್ಮೇಲೆ ಇದಾದ್ಮೇಲೆ ಮಾಮೂಲಿ ಎಲ್ಲ ಬಿರಿಯಾನಿ ರೈಸ್ ಇದೆ. ಬಿರಿಯಾನಿ ರೈಸ್ ಒಂದ್ ಸ್ವಲ್ಪ ಟ್ರೈ ಮಾಡೋಣ ಬನ್ನಿ.
ಸೇಮ್ ಅವರೇ ತಿಂದ್ರೆ ಅದೇ ಟೇಸ್ಟ್ ಇದೆ. ಅದಾದ್ಮೇಲೆ ಫಾರಂ ಕೋಳಿ ಸಾರ್ ಸಿಗುತ್ತೆ ನಿಮ್ಗೆ. ಫಾರಮ್ದು, ಬೈಲಾರ್ದಲ್ಲ, ಆಕ್ಚುಲಿ ಫಾರಮ್ದು ಕೋಳಿದು ಸಾರ್ ಸಿಗುತ್ತೆ. ಸಾಮ್ ಅನ್ನ ಜೊತೆ ಮಾತ್ರ ಸಕ್ಕತ್ತಾಗಿರುತ್ತೆ ಗೊತ್ತು ಫಾರಮ್ದು. ಈಗ ಒಂದ್ ಸ್ವಲ್ಪ ಹಾಕೊಂಡು ಟೇಸ್ಟ್ ಮಾಡೋಣ. ಸ್ವಲ್ಪ ಅಷ್ಟೇ, ಜಾಸ್ತಿ ತಿನ್ನಕ್ಕಾಗಲ್ಲ. ಇಲ್ಲಿ ಹೋಟ್ಲಲ್ಲಿ ಏನ್ ಫ್ಲವರ್ ಮಾಡಿ ರೈಸ್ ತಿನ್ನಕ್ಕೆ ರೈಸಿಗೆ ಉಪ್ಪು ಹಾಕಿರಲ್ಲ, ಆದ್ರಿಂದ ನಂಗೆ ಡಲ್ನೆಸ್ ಅನ್ಸಿದೆ. ರಸಂ ಜೊತೆ ಟ್ರೈ ಮಾಡೋಣ. ರಸಂ ಜೊತೆ ಖಡಕ್ಕಾಗಿದೆ. ಮಾಮೂಲಿ ಒಂದು ಮೊಟ್ಟೆ ಕೊಟ್ಟಿದ್ದಾರೆ, ಮತ್ತೆ ಮಜ್ಜಿಗೆ ಇದೆ, ಮತ್ತೆ ಟೂ ಪೀಸ್ ಕಬಾಬ್ ಕೊಟ್ಟಿದ್ದಾರೆ. ಬನ್ನಿ, ಚಿಕನ್ ಗೊಜ್ಜು ಜೊತೆ ಟ್ರೈ ಮಾಡೋಣ ಒಂದ್ಸತಿ. ಅಯ್ಯೋ, ಸಾರಿ ಸಾರಿ ಸಾರಿ, ಅದೇ ಬನ್ನಿ, ಚಿಕನ್ ಗೊಜ್ಜು ಅಲ್ಟಿ ಆಗಿದೆ. ಬನ್ನಿ, ಇದಾದ್ಮೇಲೆ ಬೇರೆ ಹೋಗೋಣ. ಇವಾಗ ನಾವು ನೆಕ್ಸ್ಟ್ ಬಂದು ಲಾಸ್ಟ್ ಗೋಲಿ ಸೋಡಾ ಕುಡಿತಾ ಇದೀವಿ. ಯಾಕಂದ್ರೆ ಚಿಕನ್ ಮಟನ್ ಊಟ ಮಾಡಾದ್ಮೇಲೆ ಒಂದಾದ ಸಾಫ್ಟ್ ಡ್ರಿಂಕ್ ಕುಡಿಲೇಬೇಕು ಅನ್ಸುತ್ತೆ. ಅದಕ್ಕೆ ಲಾಸ್ಟ್ ಇದು ಕುಡ್ದಾದ್ಮೇಲೆ ಓನರ್ ಇದಾರೆ, ಅಂಗಡಿ ಮಾಲೀಕರು, ಅವ್ರನ್ನ ಮಾತಾಡ್ಸ್ಬಿಟ್ಟು ಈ ವಿಡಿಯೋ ಎಂಡ್ ಮಾಡೋಣ ಅಂತ ಇಷ್ಟಪಡ್ತೀನಿ. ಆಮೇಲೆ ನನಗನ್ಸಿರೋ ಪ್ರಕಾರ ಇನ್ಮೇಲೆ ಏನ್ ಮಾಡ್ತೀನಿ ಅಂದ್ರೆ ಪ್ರತಿ ಒಂದು ಹೋಟ್ಲಿಗೂ ಸ್ಟಾರ್ ರೇಟ್ ಕೊಡ್ತೀನಿ. ಈ ಹೋಟ್ಲಿಗೆ ನಾನ್ ಬಂದು ಕೊಡ್ತಾ ಇರೋದು ತ್ರೀ ಪಾಯಿಂಟ್ ಫೈವ್ ಸ್ಟಾರ್ ಕೊಡ್ತಾ ಇದ್ದೀನಿ. ಅಂದ್ರೆ ಪರವಾಗಿಲ್ಲ ಅಂತ. ತುಂಬಾ ಚೆನ್ನಾಗಿತ್ತು ಒಂದೊಂದು ಐಟಮ್, ಸಕ್ಕ ಸಖತ್ತಾಗಿದೆ. ಅದೇ ಅಜ್ಜಿ ಸ್ಪೆಷಲ್. ಮತ್ತೆ ಆಮೇಲೆ ಬಿರಿಯಾನಿ ಚೆನ್ನಾಗಿತ್ತು, ಚಿಕನ್ ಸೂಪರ್ ಆಗಿತ್ತು. ಅದಾದ್ಮೇಲೆ ನನ್ಗೇನ್ ಇಷ್ಟ ಅಂದ್ರೆ ಫಸ್ಟ್ ಹೇಳ್ಬೇಕು ಅಂದ್ರೆ ನಮ್ಮ ಮನ್ಸಿಗೆ ಏನ್ ಅನ್ಸುತ್ತೆ ಅದ್ ಹೇಳ್ಬೇಕಲ್ವಾ. ಅದಕ್ಕೆ ಇದಕ್ಕೆ ಫೈವ್ ಸ್ಟಾರ್ ಅಲ್ಲಿ ಇಲ್ಲ ಬೇಡ, ಅಜ್ಜಿ ಮನೆ ಸ್ಪೆಷಲ್ಗೋಸ್ಕರ ಫೋರ್ ಸ್ಟಾರ್ ಕೊಡ್ತಾ ಇದ್ದೀನಿ ಈ ಹೋಟ್ಲಿಗೆ. ಇದಾದ್ಮೇಲೆ ಓನರ್ ಮಾತಾಡ್ಸ್ಕೊಂಡು ಈ ವಿಡಿಯೋ ಎಂಡ್ ಮಾಡೋಣ ಬನ್ನಿ. ಈಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಇವತ್ತು ನಮ್ಮ ವಿಡಿಯೋದಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ ಈ ಹೋಟ್ಲು ಮಾಲೀಕರು ಇಲ್ಲ, ಕೆಲವೊಂದು ರೋಡ್ ಸೈಡ್ ಹೋಗಿದ್ರೆ. ಅದ್ರ ಬದಲು ನಾವು ಕ್ಯಾಶಿಯರ್ ಹತ್ರ ಮಾತಾಡ್ತಾ ಇದೀವಿ. ಬನ್ನಿ ಮಾತಾಡೋಣ. ಸರ್, ತಮ್ಮ ಹೆಸರು?
ಹೆಸರು ರವಿ ಅಂತ ಹೇಳಿ.
ರವಿ ಅಂತ ಹೇಳಿ. ಸರ್, ಇವಾಗ ನಾವು ನಾನ್ ವೆಜ್ ಅಲ್ಲಿ ಈ ಹೋಟ್ಲಲ್ಲಿ ಏನೇ ತಗೊಂಡ್ರು ಫಸ್ಟ್ ಪ್ರೈಸ್ ಏನಿದೆ?
ಸ್ಟಾರ್ಟಿಂಗ್ ಇಪ್ಪತ್ತೈದು ರೂಪಾಯಿಂದ ಹಿಡಿದು ಮುನ್ನೂರು ರೂಪಾಯಿ ತನಕ ಇದೆ ಸರ್.
ಹಾ. ಮುನ್ನೂರ್ ಲಾಸ್ಟ್, ಅದ್ರ ಮೇಲೆ ಇಲ್ಲ.
ಹೌದು, ಹೌದು.
ನೋಡಿ ಸ್ನೇಹಿತರೆ, ನೀವೇ ನೋಡ್ಬೋದು ಅಂತ ಅಫೋರ್ಡಬಲ್ ಪ್ರೈಸ್ ಅಂತ. ಅದಾದ್ಮೇಲೆ ಸರ್, ಈ ಏರಿಯಾ, ಈ ಹೋಟೆಲ್ ಇರೋ ಲೊಕೇಶನ್ ಹೇಳ್ಬೋದಾ ನೀವು?
ಯಾವ್ದು ಸರ್? ಇದು ಗಂಗೊಂಡಳ್ಳಿ ನೆಲಗಂಗಡಿ ಮೇನ್ ರೋಡ್ ಇಂದ ಗೃಹಲಕ್ಷ್ಮಿ ಲೇಔಟ್ ಬಸ್ ಸ್ಟಾಪ್.
ಹಾ. ಹಾ.
ಆ ಬಸ್ ಸ್ಟಾಪ್ ಅಲ್ಲೇ ಇರೋದು, ಗೃಹಲಕ್ಷ್ಮಿ ಬಸ್ ಸ್ಟಾಪ್ ಅಲ್ಲೇ.
Park opposite.
Park.
ನೋಡಿದ್ರೆ ಸ್ನೇಹಿತರೆ, ನಾವು ಇಲ್ಲಿ ಊಟ ಟ್ರೈ ಮಾಡ್ದೋ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನೀವು ಬಂದು ಟ್ರೈ ಮಾಡಂಗಿದ್ರೆ ಮಾಡಿ. ಈ ಹೋಟ್ಲು ಕೊಡ್ತಾ ಇರೋದು ನಾನು ಫೋರ್ ಸ್ಟಾರ್ ಕೊಡ್ತಾ ಇದೀನಿ, ಫೈವ್ ಸ್ಟಾರ್ ಅಲ್ಲಿ ಫೋರ್ ಸ್ಟಾರ್ ಕೊಡ್ತಾ ಇದೀನಿ. ಇದಾದ್ಮೇಲೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀನಿ. ಬಾಯ್.